ಹಿಂಸೆ ಅಂತಿಲ್ಲ ಗ್ರಾಮ ಸಭೆಯಲ್ಲಿ ಏನು ಪ್ರಚಾರಕ್ಕೆಲ್ಲ ಬರುವುದಿಲ್ಲ. ಆದರೆ ಏಕೆ ಮಾಡಲಿಲ್ಲ? ಅಧ್ಯಕ್ಷರು ಮತ್ತು ನೀವು ವಿಶೇಷ ಗ್ರಾಮ ಇದು ತುರ್ತು ಸಭೆ ಕರೆದು ಅದು ಬೇಕು ಅಂದ್ರೆ ಮಾಡಬೇಕು. ಬಾಕಿದೆಲ್ಲ ಇದು ಮಾಡ್ತಾರೆ. ಅದು ಏನು ಪಂಚಾಯತ್ ರಾಜ್ ಆ್ಯಕ್ಟನ್ನು ಗಾಳಿ ತೂರಿಸುವುದಾ? ಅದು ಆ್ಯಕ್ಟ್ ಯಾಕೆ ಮಾಡಿದ್ದು? ಅದು ಆ್ಯಕ್ಟ್ ಯಾಕೆ ಮಾಡಿದ್ದು ಹೇಳಿ? ಇದು ಪ್ರಜಾಪ್ರಭುತ್ವ ಕಗ್ಗೊಲೆ ಮಾಡುದು ಆ್ಯಕ್ಟನ್ನು. ಇದು ಸರ್ಕಾರದ ಆದೇಶ ಮಾಡುದು ಬೇಡ, ಅದು ನೆಕ್ಸ್ಟ್ ಮಾಡಿ. ಅಷ್ಟು ಗ್ರಾಮಸ್ಥರು ನಿಗ್ಲೆಕ್ಟ್ ನಿಮಗೆ. ಜನಪ್ರತಿನಿಧಿ ಅಂದ್ರೆ ಎಲ್ಲರೂ ಮತದಾನ ಮಾಡಿದ್ರು, ಮತ್ತೆ ಅವನು ಎಲ್ಲರಿಗೂ ಒಬ್ಬೊಬ್ಬರು ಎಲ್ಲರೂ ಸಮಾನರು
ಮಾಡಬೇಕಿತ್ತು.
ಅಲ್ಲ. ಇಪ್ಪತ್ತೆರಡರ ನಂತರ ಇದು
ಆದರೆ ಚುನಾವಣಾ ನೀತಿ ಸಂಹಿತೆ ಅಲ್ಲಿ ನಲವತ್ತೈದು ನಲವತ್ತ್ಮೂರು ದಿವಸ ಚುನಾವಣಾ ನೀತಿ ಸಂಹಿತೆ ಇತ್ತು. ಅದರ ಮಧ್ಯೆ ಯಾವುದೇ ಮೀಟಿಂಗ್ ಮಾಡುವಾಗಿಲ್ಲ. ಹಾಗಾಗಿ ಡಿಲೇ ಆಯಿತು. ಈ ಒಂದು ಗ್ರಾಮ ಸಭೆಗೆ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದೇನೆ.
ಅದಕ್ಕೆ ಎಂತ ಮಾಡ್ತೀವಿ? ಮತ್ತು ಪಿ ಡಬ್ಲ್ಯೂ ಮತ್ತು ಮೆಸ್ಕಾಂ
ಮುಖ್ಯವಾಗಿ ಬರುವವರು ಬರಲೇ ಇಲ್ಲ.
ಬರಲಿಲ್ಲ.
ಜನರಿಗೆ ಗ್ರಾಮ ಪಂಚಾಯತಿಯಿಂದ ನೋಟಿಸ್ ಸರ್ವ್ ಆಗಿದೆ, ಮಾಡಿದ್ದೇವೆ.
ಇಲ್ಲ ನೋಡ ಕಳೆದ ಕಳೆದ ಗ್ರಾಮ ಸಭೆಯಲ್ಲಿ ಕಳೆದ ಗ್ರಾಮ ಸಭೆಯಲ್ಲಿ ಹೇಳಿದ್ದೇವೆ, ಅದು ಬರಲೇಬೇಕು ಅಂತ ನಾವು ಮಾತಾಡೋದು.
ನಾವು ಹೇಳುವಂಥದ್ದು ಕೂಡ ಹೇಳಿದ್ದೇವೆ.
ಮಾಜಿ ತಾಲೂಕು ಪಂಚಾಯತ್ ಪ್ರಬಲ ಶೆಟ್ಟರು ಹೇಳಿದ್ದಾರೆ.
ಕಳೆದ ಗ್ರಾಮ ಸಭೆಯಲ್ಲಿ ನಾವು ಹೇಳಿದ್ದೇವೆ, ಇದನ್ನು ಈ ವಿಚಾರವನ್ನು ಹೇಳಿದ್ದೇವೆ.
ಅದು ವಿಷಯ
ಆದರೂ ಕೂಡ ಈ ಸಲ ಇಲ್ಲ.
ಅಲ್ಲ, ಅವ್ರು ಆಗ ಹೇಳುವಾಗ ಹೇಳಿದ್ರು ಕೋರಂ ಕೊರತೆ ಅಂತ ಹೇಳಿದ್ರು. ಆಗ ಅವರು ಪಿ ಡಿ ಆಗಿದ್ರು. ಅವತ್ತು ಕೋರಂ ಕೊರತೆಯಿಂದ ರದ್ದದ್ದಲ್ಲ, ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯವರು ಬರಲಿಲ್ಲ. ಯಾಕಂದ್ರೆ ಪಂಚಾಯತಿಂದ ಲೆಟರ್ ಮಾಡಿದ್ರು, ಇಲಾಖೆಯವರು ಬರಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರು ಬರಬೇಕು ಅಂತ ಹೇಳಿದಾಗ ಬರಲಿಲ್ಲ. ಆನಂತರ ಎರಡು ಮೂರು ವಿಷಯಗಳಿತ್ತು. ಪ್ರಮುಖವಾಗಿ ಪಿ ಡಬ್ಲ್ಯೂ ಮತ್ತು ಮೆಸ್ಕಾಂ ಇಲಾಖೆಯವರು ಬರಬೇಕು, ಯಾಕಂದ್ರೆ ಮತ್ತೆ ಅನಿಲ ಸೈಟ್ ಕಂದಾಯ ಇಲಾಖೆ ಸಮಸ್ಯೆ. ಈ ನಾಲ್ಕು ವಿಷಯಗಳೇನು ಸಭೆ ಮುಂದುವರಿತದೆ. ಅವತ್ತು ಅದು ಓದ್ಲಿಲ್ಲ. ಗತ ಸಭೆ ನೀವು ಹೊರಗೆ ಜನ ಓದ್ಲಿಲ್ಲ, ಓದ್ಬೇಕಲ್ಲ ಆನಂದ್ರವರೇ. ಗತ ಸಭೆ ಹೊರಗೆ ಓದಿ, ಯಾಕಂದ್ರೆ ಕೋರಂ ಕೊರತೆಯಿಂದ ರದ್ದದ್ದಲ್ಲ ಅದು. ಸಭೆ ಪ್ರಾರಂಭ ಆಗಿದೆ, ಸ್ವಾಗತ ಆಗಿದೆ, ಸಭೆ ಪ್ರಾರಂಭ ಆಗಿದೆ. ಕೊನೆಗೆ ಯಾರು ಅಧಿಕಾರಿಗಳು ಆ ಪ್ರಾರಂಭದಿಂದ ಹೇಳ್ತಾರೆ. ಇವತ್ತು ಕೂಡ ಎನ್ ಎಚ್ ಅಧಿಕಾರಿಗಳು ಬರಲಿಲ್ಲ ಅಂತ ಹೇಳಿದ್ರೆ ಯಾರು ಕಾರಣ ಇದಕ್ಕೆ? ಒಂದ ಪಂಚಾಯತಿಗೆ ಅವರು ಗೌರವ ಕೊಡುವುದಿಲ್ಲ ಅಂತ ಹೇಳಿದ್ರೆ ಈ ಎರಡು ಗ್ರಾಮದ ಗ್ರಾಮಸ್ಥರಿಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತ ಆಯ್ತು. ನಾವು ಅದಕ್ಕೋಸ್ಕರ ನಾವು ಒತ್ತಾಯ ಇರುವಂತದ್ದು ನಮ್ಮ ಮೆಸ್ಕಾಂ ಇಲಾಖೆಯವರು ಅಷ್ಟೇ ಬರಬೇಕು. ಸಾಮಾನ್ಯ ಜನರಿಗೆ ಒಂದು ವಿದ್ಯುತ್ ಸಂಪರ್ಕ ಬೇಕಾದ್ರೆ ಒಂದಷ್ಟು ಬೇಡಿಕೆಗಳನ್ನು ಮಾಡ್ತಾರೆ ಅವರು. ಆದ್ರೆ ರಾಜಾರೋಷವಾಗಿ ಬೇರೆ ವ್ಯವಸ್ಥೆಗಳಾಗ್ತದೆ. ನೋಡಲ್ ಅಧಿಕಾರಿಯವರು ಮತ್ತು ಪಿ ಡಿ ಅವರು ಅವರನ್ನು ಕರೆಸಬೇಕು, ದೂರದಲ್ಲಿ ಇಲ್ಲ, ಸಂಬಂಧಪಟ್ಟ ಅಧಿಕಾರಿ ಬರಲಿ, ಇಲ್ಲಿ ಉತ್ತರ ಕೊಡ್ಬೇಕಲ್ಲ ಜನರಿಗೆ.
ಪ್ರಮುಖ ಅಧಿಕಾರಿಗಳು ಯಾರು ಬರ್ಬೇಕು.
ನಾವು ಬರೀ ಜನಪ್ರತಿನಿಧಿಗಳ ಮೇಲೆ ಒತ್ತಾಯವನ್ನು ಮಾಡ್ತೇವೆ. ಜನಪ್ರತಿನಿಧಿಗಳಿಗೆ ಏನಾದರೂ ಮಾಡ್ಲಿಕ್ಕೆ ಪತ್ರ ವ್ಯವಹಾರ ಮಾಡ್ಬೋದು, ಅದು ಬಿಟ್ಟರೆ ಬೇರೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಬಂದಿರುವಂತಹ ಅಧಿಕಾರಿಗಳು ಒಂದೆರಡು ಬಿಟ್ಟರೆ ಉಳಿದವರೆಲ್ಲ ಪಂಚಾಯತ್ ವ್ಯಾಪ್ತಿಯ ಅಧಿಕಾರಿಗಳು. ಇಲ್ಲಿ ಅವರು ಹಿಂದೆ ಸಿಗ್ತಾರೆ, ಬರ್ತಾರೆ, ಏನು ಸಮಸ್ಯೆ ಇಲ್ಲ ಅಂತ ಕಾಣ್ತಾರೆ ನಿಮಗೆ ಗೊತ್ತಿಲ್ಲ.
ಅದು ಕಳೆದ ಗ್ರಾಮ ಸಭೆಯಲ್ಲಿ ನಾವು ಹೇಳಿದ್ದೇವೆ, ಇದನ್ನು ಮೆನ್ಷನ್ ಮಾಡಿದ್ದೇವೆ.
ಹೌದು, ಹೊರಗಿನ ಅಧಿಕಾರಿಗಳು ಬರಬೇಕಿದ್ರೆ ಬರ್ಬೇಕಲ್ಲ.
ಕಳೆದ ಬಾರಿ ಮೆನ್ಷನ್ ಮಾಡಿದಿರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಂದ ಎನ್ ಎಚ್ ಅಧಿಕಾರಿಗಳಿಗೆ ಅಲ್ಲಿಂದ ಲೆಟರ್ ಕೂಡ ಮಾಡಿದ್ದೀರಿ.
ಶಿಕ್ಷಣ ಇಲಾಖೆಯವರು ಬರಲಿಲ್ಲ,
ಬರದಿದ್ರೆ ನಾವು ಏನು
ಶಿಕ್ಷಣ ಇಲಾಖೆಯವರು ಬರ್ಬೇಕಲ್ಲ.
ಆಗ ಹೇಳಿದ್ರು
ನೀವು ಇಲಾಖೆ ಅಲ್ಲ, ನೀವು ನಿಮ್ಮ ಶಾಲೆಯ ಪ್ರತಿನಿಧಿಯಾಗಿ ಬಂದಿರೋದು. ಇಲಾಖೆ ವತಿಯಿಂದ ಬರು
ಶಾಲೆ ಶಾಲೆ ಪ್ರತಿನಿಧಿ ಅಲ್ಲ, ಸಿ ಆರ್ ಪಿ ಅವರು ಮನವಿಯ ಮೇರೆಗೆ ನಾವು ಆ ಒಂದು ಬೇರೆ ಒಂದು
ಅದೇ ಸಿ ಆರ್ ಪಿ ಕೂಡ ಅಲ್ಲ, ಸಿ ಆರ್ ಪಿ ಪಂಚಾಯತ್ ಒಳಗೆ ಬರ್ತಾರೆ, ಪಂಚಾಯತ್ ಹೊರಗಿನ ಅಧಿಕಾರಿ ಬರಬೇಕು ಇದಕ್ಕೆ.
ಬಿ ಒ ಬರಬೇಕು.
ಯಾಕಂದ್ರೆ ಇಲ್ಲಿ ಬಂದವರು ನೀವೇನು ನಾವು ಮೇಲಧಿಕಾರಿಗಳಿಗೆ ತಿಳಿಸ್ತೇವೆ ಅಂತ ಹೇಳಿದ್ರೆ ಅದು ಬಿಟ್ಟರೆ ಬೇರೆ ಏನು ಮಾಡ್ಲಿಕ್ಕೆ ಆಗ್ತದೆ ಸರ್? ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೆ ನಿಖರವಾಗಿ ಸರಿಯಾದ ಉತ್ತರ ಬರಬೇಕು. ಯಾವುದಾದ್ರೂ ಅಧಿಕಾರಿ ಬರುದಿದ್ರೆ ಇನ್ನೊಬ್ರು ಬರ್ಬೋದು, ಆದ್ರೆ ಅವರ ಲೆಟರ್ ಇಟ್ಕೊಂಡು ಬಂದು ನೋಡಲ್ ಅಧಿಕಾರಿ ಬಂದು ಅಧ್ಯಕ್ಷ ತೋರಿಸ್ಬೇಕು, ಆ ಮುಖಾಂತರ ಕೂತ್ಕೊಳಿಸ್ಬೇಕಲ್ಲಿ. ಅದು ಬಿಟ್ಟು ನಾನು ಇಲಾಖೆ ನಿಮ್ಮದೆಲ್ಲ ಹೇಳಿದ್ದು, ನೀವು ಪಂಚಾಯತ್ ಒಳಗೆ ಎಲ್ಲ ಶಾಲೆಯಿಂದ ಬರಬೇಕು, ಬರ್ತಾರೆ. ಸಿ ಆರ್ ಪಿ ಬರಬೇಕು ಪಂಚಾಯತ್ ಒಳಗೆ ಇದ್ರೆ. ಹಲೋ ಸರ್, ಗ್ರಾಮ ಪಂಚಾಯತ್ ವ್ಯಾಪ್ತಿಯೊಳಗಿನವರು ಎಲ್ಲರೂ ಬರಬೇಕು, ಹೊರಗಿನವರು ಬರೋದ್ರ ಬಗ್ಗೆ ಹೇಳಿ.
ಕಾಟಾಚಾರಕ್ಕೆ ಗ್ರಾಮ ಸಭೆ ಮಾಡುದಾ ಅಲ್ಲ ನಮ್ಮನ್ನು ನಮ್ಮನ್ನು ಕಾಣಿಸಿ ಹಾಕ್ಲಿಕ್ಕೆ ಅಲ್ಲ, ಯಾವುದಕ್ಕೋಸ್ಕರ ಗ್ರಾಮ ಸಭೆ? ನಿಮ್ಮಲ್ಲಿ ಕೇಳಿದ್ರೆ ನಾವು ಈಗ ಹೇಳಿದಾಗೆ ಇಲ್ಲಿ ಅಧಿಕಾರಿಗಳು ಮಾತ್ರ ಇದ್ದೀರಿ, ನಮಗೆ ಮೇಲಾಧಿಕಾರಿಗಳು ಬೇಕು. ಮೇಲಾಧಿಕಾರಿಗಳು ನಾವು ಮಾತಾಡ್ಬೇಕಾಗ್ತದೆ. ನಾವು ಯಾರಲ್ಲಿ ಮಾತಾಡಬೇಕು? ನಿಮ್ಮಲ್ಲಿ ಹೇಗೆ ಮಾತಾಡುದು? ನೀವು ಕೂತ್ಕೊಂಡು ಈಗ ಗ್ರಾಮ ಸಭೆ ಮಾಡಿದ್ರೆ ಏನು ಏನು ಅರ್ಥ ಎಂತದ್ದು ಅಂತ ಹೇಳಿ. ಅಲ್ಲ, ನೀವು ನೀವೊಂದು ವಿಷಯ ಹೇಳಿ, ಸರ್ಕಾರದ ಸುತ್ತೋಲೆ ಅಲ್ಲ ಸರ್ಕಾರದ ಕಾನೂನಿನಲ್ಲಿ ಎಲ್ಲ ಅಧಿಕಾರಿಗಳು ಬಂದ ಬಂದೇ ಗ್ರಾಮ ಸಭೆ ಮಾಡ್ಬೇಕಂತ ಉಂಟಾ? ಅಲ್ಲ ನಿಮ್ಮಲ್ಲಿ ಮುಗಿಸಿದ್ರೆ ಆಗ್ತದಾ ಅಂತ ಹೇಳಿ ಜನಗಳಿಗೆ ಸರಿಯಾದ ಉತ್ತರ ಕೊಡಿ. ನಾವು ಇದನ್ನು ಯಾರು ಪ್ರತಿ ಗ್ರಾಮ ಸಭೆ ಸರಿಯಾದ ಉತ್ತರವನ್ನು ಕೊಡಿ. ಇಲ್ಲದಿದ್ರೆ ನೀವು ಸರ್ಕಾರಕ್ಕೆ ಬರೀ ಗ್ರಾಮ ಸಭೆ ಬೇಡ, ಕಾಟಾಚಾರಕ್ಕೆ ಗ್ರಾಮ ಸಭೆ ಮಾಡಬೇಡಿ. ಯಾರೇ ಒಳ್ಳೆ ವಿಚಾರವನ್ನು ಕೊಡಿ. ಇಲ್ಲಿ ಕೂತ್ಕೊಂಡು ನಾವೇನು ಮಂಗಗಳ ಹಾಗೆ ಇಲ್ಲಿ ಕೂತ್ಕೊಂಡಿದ್ದೇವೆ, ನಮ್ಮಷ್ಟಕ್ಕೆ ಚರ್ಚೆ ಮಾಡ್ತೇವೆ, ಇನ್ನು ಹೋಗಿ ನಾವು ಹೊರಗೆ ಚರ್ಚೆ ಮಾಡ್ತೇವೆ. ನಾವು ಯಾರಲ್ಲಿ ಮಾತಾಡ್ಬೇಕು ಅಂತ ಇರುದು? ಪ್ರಥಮವಾಗಿ ನಡೆಯುವಂತಹ ಗ್ರಾಮ ಸಭೆಯಲ್ಲಿ ನಾವು ನೋಡಿಕೊಂಡಿದ್ದೇವೆ. ಇಲ್ಲಿ ಗ್ರಾಮ ಸಭೆಯಲ್ಲಿ ನಿರ್ಣಯ ಆದದ್ದು, ಗ್ರಾಮ ಸಭೆಯಲ್ಲಿ ಯಾವ ವ್ಯವಸ್ಥೆ ಆಗುತ್ತಾ ಅದು ಪರ್ಫೆಕ್ಟ್ ಆಗಿ ವ್ಯವಸ್ಥೆ ಆಗ್ತಿತ್ತು. ಈಗ ಗ್ರಾಮ ಸಭೆಯಲ್ಲಿ ನಾವು ನಮ್ಮಷ್ಟಕ್ಕೆ ಮಾತಾಡ್ತೇವೆ, ನಮ್ಮಷ್ಟಕ್ಕೆ ಹೋಗ್ತೇವೆ, ಅಲ್ಲಿ ಮುಗೀತು. ನೀವು ಹಾಗೆ ಪ್ರಭಾಕರ್ ಶೆಟ್ಟರ್ ಹೇಳಿದಾಗೆ ಮುಖ್ಯೋಪಾಧ್ಯಾಯರು ನಾವು ಶಿಕ್ಷಣ ಇಲಾಖೆಯಲ್ಲಿ ಮಾತಾಡ್ಲಿಕ್ಕೆ ಅವರೆಂತ ಮಾತಾಡ್ತಾರೆ? ಅವರಲ್ಲಿ ನಮಗೆ ಮಾತಾಡ್ಲಿಕ್ಕೆ ಆಗ್ತದೆ? ನಾವು ಡೈಲಿ ನೋಡುವವರು. ನಾವು ಅವರಲ್ಲಿ ವಿಷಯ ಅವ್ರು ಎಂತ ಹೇಳ್ತಾರೆ, ಆ ಮೇಲಾಧಿಕಾರಿಗೆ ತಿಳಿಸ್ತೇವೆ ಅಂತ ಹೇಳ್ತಾರೆ, ಅಲ್ಲಿ ಮುಗೀತು. ವಿದ್ಯುತ್ತಿನಲ್ಲಿ ಅಲ್ಲಿ ಜೈ ಬರಬೇಕು, ಲೈನ್ ಮ್ಯಾನ್ ಬರುದಲ್ಲ. ಇಲ್ಲಾಂದ್ರೆ ಹೇಳಿ, ಅದು ನೀವು ಕರೆಕ್ಟ್ ಆಗಿ ಹೇಳಿ, ಹೀಗೆ ಇಲ್ಲ ಹೀಗೆ ಕ್ರಮ ಅಂತ ಹೇಳಿ. ಮೆಸ್ಕಾಂ ಬರುದಲ್ಲ, ನೀವು ಹೇಳಿ ಯಾರೆಲ್ಲ ಬೇಕು ಅಂತ ಹೇಳಿ ಗ್ರಾಮ ಸಭೆಗೆ ಫಸ್ಟಿಗೆ.
ಇಲ್ಲ. ಆವತ್ತು ಹೇಳಿದ ನೀವು ಇವತ್ತು ಇದ್ದಾರಾ?
ಅಲ್ಲ, ನೀವು ನಮ್ಮ ಬೇಡಿಕೆ ನೀವು ತಗೊಂಡು ಹೋಗಿ ಕೊಟ್ಟರೆ ಆಗ್ಲಿಕ್ಕಿಲ್ಲ.
ಬರಲ್ಲ. ಮೊನ್ನೆ ಮಳೆ ಬಂದಾಗ ಮೊನ್ನೆ ಮಳೆ ಬಂದಾಗ ಎಷ್ಟು ರಸ್ತೆಯಲ್ಲಿ ಎಷ್ಟೆಲ್ಲ ಸಮಸ್ಯೆ ಆಗಿದೆ.
ಬಿ ಒ ನಿಮಗೆ ಬರ್ಬೇಕು ಇಲ್ಲಿ.
ಪಿ ಡಬ್ಲ್ಯೂ ಅಧಿಕಾರಿ ಯಾರೊಬ್ಬರು ಒಬ್ರು ಇದ್ದಾರೆ ಇಲ್ಲಿ? ಯಾರಿದ್ದಾರೆ? ಯಾರಿಲ್ಲ. ಡಿ ಡಿ ಪಿ ಇದ್ದಾರಾ? ಯಾರಿಲ್ಲ. ಯಾರ ಹತ್ರ ಮಾತಾಡ್ತಾರೆ? ನಮಗೆ ಒಂದು ಇಲ್ಲಿ ಕಾಲೇಜಿನ ವಿಷಯ ಮಾತಾಡ್ಲಿಕ್ಕೆ ಉಂಟು. ಡಿ ಡಿ ಪಿ ಅವರಿಗೆ ನೀವು ನೋಟಿಸ್ ಮಾಡಿದಿರಲ್ಲ ಮೊನ್ನೆ, ಮಾಡ್ಲಿಲ್ವಾ? ಬ್ಯಾಂಗ್ಳೂರಿಗೆ ಮಾಡ್ಲಿಲ್ವಾ ಮೊನ್ನೆ? ನೀವು ಮಾಡಿದಿರಿ. ಅವರ ಅವರ ವತಿಯಿಂದ ಯಾರಾದ್ರೂ ಒಬ್ರು ಅಧಿಕಾರಿಗಳು ಬಂದಾರ ಇಲ್ಲಿ?
ಅಲ್ಲ, ಇವರಿಗೆ ನಮ್ಮ ಗ್ರಾಮಸ್ಥ
ಇಡೀ ಕಾಲೇಜಿದು ವೇಸ್ಟ್ ನೀರನ್ನ ಕೆರೆಗೆ ಬಿಟ್ಟು ಅಷ್ಟು ಗಲೀಜು ಮಾಡ್ತಿದ್ದಾರೆ. ಒಂದ್ಸಲ ಎರಡೂವರೆ ಲಕ್ಷ ಫೈನ್ ಹಾಕಿದೆ ಕಾಲೇಜಿಗೆ. ಅದೇ ಕಾಲೇಜಿನವ್ರು ಮತ್ತೆ ಅದೇ ಗಲೀಜು ನೀರನ್ನು ಮತ್ತೆ ಬಿಡ್ತಿದ್ದಾರೆ. ಯಾವುದೇ ಪರ್ಮಿಷನ್ ಇಲ್ಲದೆ ಕೊಟ್ಟಿರುವಂತ, ನೀವೇ ಕೊಟ್ಟದ್ದು ಮೊನ್ನೆ ಆ ಕಾಲೇಜಿಗೆ. ಆ ಪರ್ಮಿಷನ್ ಕೊಟ್ಟದನ್ನ ಅದರಲ್ಲಿ ಏನ್ ಬರ್ದಿದ್ದಾರೆ, ಅವ್ರ ರೂಲ್ಸ್ ಪ್ರಕಾರ ಫಾಲೋ ಮಾಡದಿದ್ರೆ ಅದರ ಪರ್ಮಿಷನ್ ಅನ್ನು ಕ್ಯಾನ್ಸಲ್ ಮಾಡಿ ಅಂತ ಬರ್ದಿದ್ದಾರಲ್ಲ, ಅದನ್ನ ನಾವು ಮಾತಾಡ್ಬೇಕು. ಯಾರ ಹತ್ರ ಮಾತಾಡ್ಬೇಕು ಅದನ್ನ? ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಆಗ್ತದಾ?
ಬಿ ಆಗುದಿಲ್ಲ. ಕಾಲೇಜ್ ಇದಕ್ಕೆ ಯಾರು ಬರ್ಬೇಕು? ಡಿ ಡಿ ಬಿ I ಬರ್ಬೇಕಾ? ಮತ್ತೆ ಅವರಿಗೆ ಮೊನ್ನೆ ಹೇಳಿಲ್ವಾ ನೀವು? ಇಷ್ಟು ಇಷ್ಟು ಹೈವೇ ಬದಿಯಲ್ಲಿ ಇಷ್ಟು ಮೊನ್ನೆ ಮೊನ್ನೆ ನಮ್ಮ ಶಕ್ತಿನಗರದಲ್ಲಿ ಮೊನ್ನೆ ಮಳೆ ಬಂದಾಗ ಇಷ್ಟಿಷ್ಟು ಎರಡೆರಡು ಫೀಟ್ ನೀರು ನಿಂತಿತ್ತು. ಹೈವೇ ಅವರು ಬಂದಿದ್ದಾರೆ. ನಮ್ಗೆ ಇಲ್ಲಿ ಮಾತಾಡ್ಬೇಕು. ಹೈವೇ ಅವರು ಎಲ್ಲಿದ್ದಾರೆ ಈಗ? ಯಾರ ಹತ್ರ ಮಾತಾಡ್ಬೇಕಲ್ಲ ನಾವು?
ಅಲ್ಲ, ಯಾವ ಗ್ರಾಮ ಸಭೆಗೆ ರಾಷ್ಟ್ರೀಯ ಹೆದ್ದಾರಿ ಹೋಗಿದ್ದಾರೆ ಹೇಳಿ.
ಈಗ ನಾವು ಡೇಟ್ ಈ ಡೇಟ್ ಫಿಕ್ಸ್ ಮಾಡಿದ್ದಾರೆ, ಕರೆಕ್ಟ್ ಹೇಳಿದ್ವಲ್ಲ.
ಮಡಂತ್ಯಾರು, ಮಾಲಾಡಿ, ಕುವೆಟ್ಟು, ನಗರಬಿಡಿ, ಲಾಯ್ಲ, ಉಜಿರೆ, ಕಕ್ಕೆ, ನಮ್ದು ಕಲ್ಮಂಜ, ಚಾರ್ಮಾಡಿ, ನೆರಿಯವರೆಗೆ ಯಾವ ಗ್ರಾಮ ಸಭೆಗೆ ಎನ್ ಎಚ್ ಅಧಿಕಾರಿಗಳು ಹೋಗಿದ್ದಾರೆ ಅಂತ ಹೇಳಿ. ಎಲ್ಲಿ ಹೋಗುದಿಲ್ಲ, ಎಲ್ಲಿ ಹೋಗುದಿಲ್ಲ. ಬರೇ ಕಂಟ್ರಾಕ್ಟರ್ದಾರನ್ನು ಎದುರು ಬಿಟ್ಟು ಪಾಪ ಇವರು ಆಟ ಆಡ್ತಾ ಇದ್ದಾರೆ. ಇಲಾಖೆಯವರು ಬರ್ಬೇಕು, ನಮಗೆ ಕಂಟ್ರಾಕ್ಟರ್ ಅಗತ್ಯ ಇಲ್ಲ, ನಮಗೆ ಇಲಾಖೆಯವರು ಬರ್ಬೇಕು. ಅಧ್ಯಕ್ಷರನ್ನು ಡೇಟ್ ಫಿಕ್ಸ್ ಮಾಡಿ.
ಇಡೀ ನಮ್ಮ ನಲವತ್ತೆಂಟು ಗ್ರಾಮ ಪಂಚಾಯತಿಯಲ್ಲಿ ದಿನಾಂಕ ನಿಗದಿ ಆಗಿದೆ ಗ್ರಾಮ ಸಭೆಗೆ. ಎಲ್ಲ ಕಡೆ ಒಂದೊಂದು ದಿವಸ ಈ ಡೇಟ್ ಫಿಕ್ಸ್ ಮಾಡಿಕೊಂಡು ಮಾಡಿದ್ದಾರೆ. ಈ ಆ, ಯಾವ ಗ್ರಾಮ ಪಂಚಾಯತ್ ಲಾಸ್ಟ್ ಗ್ರಾಮ ಸಭೆ ಮುಗೀತದೋ ಅದರ ಒಳಗೆ ಡೇಟ್ ಫಿಕ್ಸ್ ಮಾಡಿದ್ರೆ ಅವರು ಬೇರೆ ಗ್ರಾಮ ಸಭೆಗೆ ಹೋಗ್ಬೇಕು, ಅದೇ ಅಧಿಕಾರಿ ಹೋಗ್ಬೇಕು ಗ್ರಾಮ ನಮ್ಮ ಇಡೀ ತಾಲೂಕಿನಲ್ಲಿ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.